Shivamogga ಜಿಲ್ಲೆಯ ಸಾಗರದ ಪಟ್ಟಣ ಪ್ರದೇಶವೂ ಸೇರಿದಂತೆ ಗ್ರಾಮಾಂತರ ಪ್ರದೇಶದಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚುತ್ತಿದ್ದು ಫಾಗಿಂಗ್ ಸಿಂಪರಣೆ ಮಾಡಬೇಕು, ಪ್ರಕರಣ ಉಲ್ಬಣಿಸದಂತೆ ಕ್ರಮ ಕೈಗೊಳ್ಳಿ ಎಂದು ತಾಲೂಕಾ ವೈದ್ಯಾಧಿಕಾರಿ ಹಾಗೂ ನಗರಸಭೆ ಆಯುಕ್ತರಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಸೂಚಿಸಿದರು. ಸಾಗರ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ತಾಲೂಕಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಇಲಾಖೆಯ ಪ್ರಗತಿ ಪರಿಶೀಲಿಸುವ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಿಡಿಒ ಅವರನ್ನು ಸಂಪರ್ಕದಲ್ಲಿಟ್ಟುಕೊಳ್ಳಿ. ಈಗಾಗಲೇ ಸಾಕಷ್ಟು ಜನ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಹಾಸಿಗೆ ಕೊರತೆ ಇದೆ. ಪಟ್ಟಣದಲ್ಲಿಯೂ ಪ್ರತಿ ವಾರ್ಡ್ನಲ್ಲಿ ಔಷಧಿ ಸಿಂಪರಣೆ ಮಾಡಿ ಸೂಕ್ತ ನಿರ್ವಹಣೆ ಮಾಡಿ ಎಂದರು. ಪ್ರಸ್ತುತ ಮಳೆಗಾಲ ಕಾಲಿಟ್ಟಿದ್ದರಿಂದ ಎಲ್ಲೂ ರಸ್ತೆ ಡಾಂಬರೀಕರಣ ಮಾಡುವುದು ಬೇಡ ಎಂದು ಜಿಲ್ಲಾ ಪಂಚಾಯಿತಿ, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳಿಗೆ ಸೂಚನೆ ನೀಡಿದರು. ಚುನಾವಣೆ ನಿಮಿತ್ತ ನೀತಿ ಸಂಹಿತೆ ಇದ್ದುದರಿಂದ 2 ತಿಂಗಳು ಯಾವ ಇಲಾಖೆಯಲ್ಲಿಯೂ ಪ್ರಗತಿಯಾಗಿಲ್ಲ. ಎಲ್ಲ ಇಲಾಖೆಯಲ್ಲಿಯೂ ಪ್ರಗತಿ ವೇಗ ಪಡೆದುಕೊಳ್ಳಬೇಕು. ಯಾವ ಇಲಾಖೆಯಲ್ಲಿ ಏನೇ ತೊಂದರೆಯಾದರೂ ತಕ್ಷಣ ನಮ್ಮ ಕಚೇರಿಗೆ ಮಾಹಿತಿ ನೀಡಬೇಕು. 3 ತಿಂಗಳ ಕಾಲ ಯಾರೂ ರಜೆ ಹಾಕಬಾರದು ಎಂದು ಅವರು ಈ ವೇಳೆ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಕಲೀಂ ಉಲ್ಲಾ, ಪ್ರಭಾರ ಇಒ ಗೋಪಾಲಕೃಷ್ಣ ಶೆಣೈ, ಪೌರಾಯುಕ್ತ HK Nagappa ಹಾಜರಿದ್ದರು. Ravi, 9 live news, Sagara.